ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel friends. ಇವತ್ತು ಬಂದು ಮಂಗಳವಾರ. ಇವಾಗ ಟೈಮ್ ಬಂದು ಐದು ಐವತ್ತೆರಡಾಗಿದೆ, ಈವ್ನಿಂಗ್ ಆಗಿದೆ. ನಾನಿವತ್ತು ಎಸ್ ನನ್ನ ಈವ್ನಿಂಗ್ ರುಟೀನ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸನೇ ಆಗಿತ್ತು ವ್ಲಾಗ್ ಮಾಡಿದೆ. ಸೊ ಫೈನಲಿ ಇವತ್ತು ಶುರು ಮಾಡಿದ್ದೀನಿ. ಇವತ್ತು ಈವ್ನಿಂಗ್ ನಾನು ಏನೇನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನಮ್ಮ ಫ್ಯಾಮಿಲಿ ಫಂಕ್ಷನ್ದು ಒಂದು ನಮ್ಮ ಫ್ಯಾ ಸಾರಿ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಫಂಕ್ಷನ್ ಇತ್ತು, ಅಂದರೆ ಮ್ಯಾರೇಜು. ಮೂರು ಸ್ಯಾರಿ ಕೊಟ್ಟಿದ್ದೆ ಬ್ಲೌಸ್ ಮಾಡ್ಸೋಕ್ಕೆ. ಅವರು ಎರಡು ರೆಡಿಯಾಗಿದೆ, ಬನ್ನಿ ಇಸ್ಕೊಂಡು ಹೋಗಿ ಅಂತ ಕಾಲ್ ಮಾಡಿದರು. ಇಲ್ಲೇ ನಮ್ಮ ಮನೆ ಹತ್ರ ಹೋಗಿ ಇಸ್ಕೊಂಡು ಬರಬೇಕು. ಏನಪ್ಪ ಬಾ, ನಮ್ಮ ಪಾಪ ಹೊರಗಡೆ ಕೂತ್ಕೊಂಡು ಆಟ ಆಡ್ತಿದ್ದಾಳೆ. ಸೊ ಹೋಗಿ ಇಸ್ಕೊಂಡು ಬರಬೇಕು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಏನು ಚಿನಿ, ಹ್ಞೂ ಕೂತ್ಕ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೆಕ್ಸ್ಟ್ ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅದನ್ನೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು, ಓಕೆನಾ? ಸೊ ಈಗ ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಸೆಕೆ ಥರ ಅನಿಸ್ತು. ಸೊ ಅದಕ್ಕೆ ಮೇಲೆ ಪೋಣಿ ಥರ ಮಾಡಿದ್ದೀನಿ. ಕಂಫರ್ಟಬಲ್ ಇರುತ್ತೆ ನಂಗಾಗ. ಮೇಕಪ್ ಏನೂ ಮಾಡ್ಕೊಳ್ಳಲ್ಲ, ಏಕೆಂದರೆ ಇದೇ ನಮ್ಮ ಮನೆಯಿಂದ ಫ ನೆಕ್ಸ್ಟ್ ರೋಡಲ್ಲೇ ಇರೋದು. ಈ ಇದೇ ಥರ ಹೋಗ್ತೀನಿ, ಓಕೆನಾ?
ಫ್ರೆಂಡ್ಸ್, ಇನ್ನೂ ಟೈಮ್ ಇತ್ತು, ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಈ ಕಡೆ ಸ್ವಲ್ಪ ಬಂದೆ. ವಾಕ್ ಮಾಡ್ಕೊಂಡು ಹಂಗೆ ಲಾಸ್ಟಿಗೆ ಹೋಗ್ಬೇಕಾದ್ರೆ ಇಸ್ಕೊಂಡು ಹೋಗ್ಬೋದು ಅಂತ. ವಾಕ್ ಮಾಡ್ಬೇಕಾದ್ರೆ ಏನಾದರೂ ಡ್ರೈ ಫ್ರೂಟ್ಸ್ ಕೊಟ್ಟರೆ ಚೆನ್ನಾಗಿ ತಿಂತಾಳೆ ಅಂತ. ಸೊ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿದ್ರು, ಇದನ್ನೆಲ್ಲ ತೋರಿಸ್ಕೊಂಡು ಫೈನಲಿ ಇವಾಗ ಹೊರಟಿದ್ದೀವಿ. Already time I think six thirty ಏನೋ ಆಯಿತು. ನೋಡಿ ಇಲ್ಲಿ ಅವಳು ಆಯ್ ಮಾಡ್ತಿದ್ದಾಳೆ. ಆಯ್ ಮಾಡು ಅಂದರೆ ಕ್ಯೂಟಾಗಿ ಆಯ್ ಮಾಡ್ತಿದ್ದಾಳೆ, ಮುತ್ತು ಕೊಡ್ತಾಳೆ. ನನಗೆ ಸ್ವಲ್ಪ ಮೈ ಹುಷಾರಿಲ್ಲ. ಈಗ ಎಡಿಟಿಂಗ್ ಮಾಡ್ಬೇಕಾದ್ರೂ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೀನಿ, ಬಂದು ಕಿಸ್ ಕೊಡ್ತಿದ್ದಾಳೆ. ಸೊ ಇಲ್ಲೇ ನಾನು ಕೊಟ್ಟಿರೋದು. ಇದು ನ ತುಂಬ ಏನು ದೂರ ಇಲ್ಲ, ನಮ್ಮ ಮನೆಯಿಂದ ನೆಕ್ಸ್ಟ್ ಕ್ರಾಸ್ ಅಷ್ಟೇ. ಇದು ಯಾರಾದರೂ ಬೇಕಾದರೆ ಡೀಟೇಲ್ಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಇನ್ನೇನು ಬಂತು ಹತ್ತತ್ರ. ವೆಯ್ಟ್ ಮಾಡ್ತಿದ್ದೀನಿ ಯಾವ ರೀತಿ ಹೊಲ್ದಿರ್ತಾರೆ ಅಂತ. ನಾನು ಹಂಗೆ ಏನಾದರೂ ತೊಗೊಂಡ್ರೆ, ಏನಾದರೂ ಕೊಟ್ಟರೆ ವೆಯ್ಟ್ ಮಾಡ್ತಿರ್ತೀನಿ ಯಾವಾಗ ಆಗುತ್ತೋ ಅಂತ. ಬಟ್ ತುಂಬ ಚೆನ್ನಾಗಿ ಹೊಲ್ದಿದ್ರು, ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಹೊಲ್ದಿದ್ರು. ಫೈನಲಿ ನಂದು ಬ್ಲೌಸೇ ಮೇಲೆ ಇಟ್ಟಿದ್ರು ಅವ್ರು ಹೋಗ್ತಿದ್ದಂಗೆ, ಇದೆ ನನ್ನ ಬ್ಲೌಸು. ಸೊ ಹೊಲ್ದು ಆಲ್ರೆಡಿ ಫಿನಿಷ್ ಮಾಡಿ ಇಟ್ಟಿದ್ದರು. ಇನ್ನೊಂದಿದೆ ಬ್ಲೂ ಕಲರು, ತುಂಬ ಚೆನ್ನಾಗಿದೆ ಸ್ಯಾರಿ. ಅದಿನ್ನೂ ಫಿನಿಶ್ ಆಗಿರಲಿಲ್ಲ, ಅದು ಡಿಫ್ರೆಂಟಾಗಿ ಹೇಳಿದ್ದೀನಿ ಸ್ವಲ್ಪ ಹೊಲಿಯೋಕ್ಕೆ. ಸೊ ಹಾಗಾಗಿ ಅದಿನ್ನೂ ಫಿನಿಶಿಂಗ್ ಆಗಿಲ್ಲ. ಅದು ಬಂದಾಗ ನಿಮಗೆ ನೆಕ್ಸ್ಟ್ ಅದೊಂದು ಯಾವುದಾದ್ರೂ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಖಂಡಿತ ತೋರಿಸ್ತೀನಿ. ಏನಪ್ಪ? ಹ್ಞೂ, ಯಾರ್ದದು?
ಅಯ್ಯೋ ಹೇಳ್ತಿದ್ದಾಳೆ ನನ್ನ ಮಗಳು. ಸೊ ಇದನ್ನು ಇದಕ್ಕೆಲ್ಲ ಕಪ್ಸ್ ಕೊಟ್ಟು ಹೊಲ್ಸಿದ್ದೀನಿ. ಯಾಕೆ ಅಂತ ವಿಡಿಯೋ ಫುಲ್ ನೋಡಿ ಹೇಳ್ತೀನಿ.
ಅಮ್ಮ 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 ಚೀಲೆ
ಏನಪ್ಪ ಯಾಕೆ ಅಂತ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಓಕೆನಾ?
ಇಂಗುಡೆ ಸಾಯಿ ಅಮ್ಮ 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 ಅಮ್ಮ
ನಮ್ಮ ಪಾಪು ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಮಾತಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಅಲ್ಲಿ ಬೇರೆ ಬ್ಲೌಸ್ ಬಗ್ಗೆ ಎಲ್ಲ ಮಾತಾಡ್ತಿದ್ವಿ, ಹಾಗಾಗಿ ನಿಮಗೆ ರಾ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಏನಪ್ಪ?
ಚೀ
ಹ್ಞೂ ನೋಡಿ ಇಲ್ಲಿ ಫಿನಿಶ್ ಆಗಿದೆ.
ಚೀಲೆ
ಏನಪ್ಪ?
ಚೀಲ
ದುಡ್ಡು ಬಂದು ಎರಡು ಬ್ಲೌಸಿಗೆ ಸಾವಿರದ ಇನ್ನೂರು ರೂಪಾಯಿ ಆಗಿತ್ತು.
ದೊಳಗ
ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಒಂದು, ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಒಂದು ಬ್ಲೌಸ್ ಹೊಲಿಯೋಕ್ಕೆ.
ಅದೊಳಗದ ಅದಿದಿದಿದ
ಏಕೆಂದರೆ ಫ್ರಿನ್ಸ್ ಕಟ್ ಅಲ್ವಾ, ಸ್ವಲ್ಪ ಜಾಸ್ತಿ.
ಅಮ್ಮ ತಾ
ಮಾಮೂಲಿ ಬ್ಲೌಸ್ ಆದರೆ ಸ್ವಲ್ಪ ಕಡಿಮೆ ಇರುತ್ತೆ, ಫ್ರಿನ್ಸ್ ಕಟ್ಗೆ ಸ್ವಲ್ಪ ಜಾಸ್ತಿನೇ ಅಂತಲೇ ಅನ್ಬೋದು. ನೋಡಿ ಇಲ್ಲಿ ರೆಡಿ ಆಗಿದೆ. ನಾನು ನಿಮಗೆ ಮನೆಗೆ ಹೋದ್ಮೇಲೆ ಇದು ಯಾವ ರೀತಿ ಇದೆ ಏನು ಅಂತ ಎಲ್ಲ ಹೇಳ್ತೀನಿ, ತೋರಿಸ್ತೀನಿ. ಇದು ಬೇರೆಯವ್ರದ್ದು ಬ್ಲೌಸು ತೋರಿಸ್ತಿದ್ರು, ಚೆನ್ನಾಗಿ ಹೊಲ್ದಿದ್ರು. ಅದು ಕೂಡ ಫ್ರಿನ್ಸ್ ಕಟ್ಟು, ಬ್ಯಾಕೆಲ್ಲ ಡಿಸೈನ್ ಕೊಟ್ಟು ಹೊಲ್ದಿದ್ರು. ಅದನ್ನು ಹೇಳ್ತಿದ್ರು ಅವರು, ಸ್ವಲ್ಪ ದಪ್ಪ ಇದ್ದರೆ ಈ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಈಗ ನಾನು ಮನೆಗೆ ಹೋಗಿ ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ, ಬನ್ನಿ.
ಅಮ್ಮ
ಏನು
ಫ್ರೆಂಡ್ಸ್, ಹೋಗಿ ಇಸ್ಕೊಂಡು ಬಂದೆ ನೋಡಿ. ಬಿಲ್ ಸದ್ಯಕ್ಕೆ ಇಷ್ಟ ಆಗಿದೆ, ಸಾವಿರದ ಇನ್ನೂರು ರೂಪಾಯಿ. Six hundred six hundred blouse ಹೊಲಿಯೋಕ್ಕೆ. ಯಾಕೋ ನಮ್ಮ ಪಾಪು ನಂಗೆ ತೋರಿಸು ತೋರಿಸು ಅಂತ. ಗಾಯ್ಸ್ ನೋಡಿ ಇಲ್ಲಿ ನಮ್ಮ ಪಾಪ ಹೆಂಗೆ ಮಾಡ್ತಿದ್ದಾಳೆ. ಬಾಯ್ ಬಾಯ್.
ಚಾಲಿ
ಫ್ರೆಂಡ್ಸ್ ನೋಡಿ ಇಲ್ಲಿ ಇವಾಗ ಇಸ್ಕೊಂಡು ಬಂದಿದ್ದೀನಿ. ಸದ್ಯಕ್ಕೆ ಎರಡು ಸೀರೆ ಎರಡು ಬ್ಲೌಸು ಇಸ್ಕೊಂಡು ಬಂದಿದ್ದೀನಿ. ಇನ್ನೂ ಮೂರು ಕೊಟ್ಟಿದ್ದೀನಿ. ಸ್ವಲ್ಪ ಸದ್ಯಕ್ಕೆ ಅಮೌಂಟ್ ಇದ್ದಿದ್ದು ಇಷ್ಟೇ, ಸೊ ಇಷ್ಟು ಕೊಟ್ಟು ಬಂದಿದ್ದೀನಿ. ಇನ್ನೊಂದು ನೋಡೋಣ. ಚಿನಿ ತಗಿ ಕೈ. ನಮ್ಮ ರಿಲೇಷನಲ್ಲಿ ಒಂದು ಮ್ಯಾರೇಜ್ ಇದೆ, ಮ್ಯಾರೇಜಿಗೆ ಹೊಲ್ಸಿರೋ ಅಂಥದ್ದು. ನಿಮಗೆ ಈಗ ನಮ್ಮ ಪಾಪು ಎದ್ದಿರೋದ್ರಿಂದ ಈಗ ಅವಳು ತೋರ್ಸೋಕೆ ಬಿಡಲ್ಲ, ಬೆಳಗ್ಗೆ ತೋರಿಸ್ತೀನಿ. ತುಂಬ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ಅಂತ ಅನ್ಕೋತೀನಿ. ನಿಮಗೆ ನಾನು ಬೆಳಗ್ಗೆ ತೋರಿಸ್ತೀನಿ, ಓಕೆನಾ? Welcome back. ನಿನ್ನೆ ನಾನು ನಿಮಗೆ ಬ್ಲೌಸ್ ತರ್ತೀನಿ ಅಂತ ಹೇಳಿದೆ, ಬಟ್ ತೋರಿಸಿಲ್ಲ. ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಆಗಿದೆ ಅಂತ. ಮಾರ್ನಿಂಗ್ ಇದು ಬುಧವಾರ ಬೆಳಗ್ಗೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ ವಿಡಿಯೋ. ಈಗ ಟೈಮ್ ಬೆಳಗ್ಗೆ ಒಂಬತ್ತುವರೆ. ತೋರಿಸ್ತೀನಿ ಯಾವ ರೀತಿ ಹೊಲ್ಸಿದ್ದೀನಿ ಅಂತ. ನನಗೆ ಸೊ ಈ ಸತಿ ಸ್ವಲ್ಪ ಡೀಪಾಗಿ ಹೊಲ್ಸೋಣ ಅಂತ ಆಸೆ ಇತ್ತು. ಆಮೇಲೆ ಫ್ರಿನ್ಸ್ ಕಟ್ ಟೈಪ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೆ ತುಂಬ ದಿವಸದಿಂದ. ಸೊ ಹಾಗಾಗಿ ಈ ಸತಿ ನಾನು ಫ್ರಿನ್ಸ್ ಕಟ್ ಹೊಲ್ಸಿದ್ದೀನಿ. ಆ್ಯಂಡ್ ಚೆನ್ನಾಗಿದೆ. ಇದು ಐಡಿಯಾ ಸಿಗುತ್ತೆ ಅಂತ ಬೇರೆ ಯಾರಿಗಾದರೂ ಹೊಲ್ಸಿದ್ದು ಹೊಲ್ಸೋರಿದ್ರೆ ಅಂತ. ನಮ್ಮ ಫ್ಯಾಮಿಲಿಲಿ ಒಂದು ಮ್ಯಾರೇಜ್ ಇದೆ, ಮ್ಯಾರೇಜ್ಗೆ ಇದನ್ನು ಹೊಲ್ಸಿರೋವಂಥದ್ದು. ತುಂಬ ಡಿಸೈನ್ ಎಲ್ಲ ಏನು ಕೊಟ್ಟು ಹೊಲ್ಸಿಲ್ಲ.
ತುಂಬ ಡಿಸೈನ್ ಎಲ್ಲ ಏನೂ ಇಲ್ಲ. ಬನ್ನಿ ತೋರಿಸ್ತೀನಿ. ಸ್ಯಾರಿ ಆಮೇಲೆ ತೋರಿಸ್ತೀನಿ, ಫಸ್ಟು ಬ್ಲೌಸ್ ತೋರಿಸ್ತೀನಿ. ಗಾಯ್ಸ್ ನೋಡಿ, ನಾನು ಆಗಲೇ ಹೇಳ್ದಂಗೆ ಇದನ್ನು ಫ್ರಿನ್ಸ್ ಕಟ್ ಹೊಲ್ಸಿದ್ದೀನಿ. ಇಲ್ಲಿ ಫ್ರಂಟ್ ಬಂದು ರೌಂಡ್ ನೆಕ್ ಹೊಲ್ಸಿದ್ದೀನಿ. ನಾನು ಸ್ವಲ್ಪ ಗುಂಡು ಗುಂಡಕ್ಕೆ ಇರೋದ್ರಿಂದ ನನಗೆ ರೌಂಡ್ ನೆಕ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಅಮ್ಮ ಅಮ್ಮ
ಸೊ ತುಂಬ ಉದ್ದ ಸ್ಲೀವ್ ಹೊಲ್ಸಿದ್ದೀನಿ.
ಅಜ್ಜಿ
ನೋಡಿ ಈ ರೀತಿ ಇದೆ. ಯಾವುದೇ ಥರ ಎಂಬ್ರಾಯ್ಡಿ ಅವೆಲ್ಲ ನಂಗೆ ಇಷ್ಟನೇ ಆಗಲ್ಲ, ನನಗೆ ಸಿಂಪಲಾಗಿದ್ದರೆ ಇಷ್ಟ ಆಗುತ್ತೆ. ಚೆನ್ನಾಗಿ ಹೊಲ್ದಿದ್ದಾರೆ.
ಅಮ್ಮ ಅಜ್ಜಿ
ಏನಪ್ಪ ಹ್ಞೂ ಬ್ಯಾಕ್ ನೋಡಿ ಸ್ವಲ್ಪ ಇಷ್ಟು ಡೀಪ್ ಇರೋದ್ರಿಂದ ನಾನೇನು ಮಾಡಿದ್ದೀನಿ ಅಂದರೆ ಒಳಗಡೆ ಇನ್ನರ್ ವೇರ್ಸ್ ಹಾಕೊಂಡ್ರೆ ಕಾಣಿಸುತ್ತೆ ಅಂತ ಕಪ್ಸ್ ಕೊಡಿಸಿದ್ದೀನಿ. ಕಪ್ಸ್ ಕೊಡಿಸೋದ್ರಿಂದ ನಾವು ಇನ್ನರ್ ವೇರ್ಸ್ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಕಪ್ಸ್ ಕೊಡಿಸಿ ಹೊಲ್ಸಿದ್ದೀನಿ.
ಇಲ್ಲ
ತುಂಬ ಚೆನ್ನಾಗಿದೆ ನೋಡಿ.
ಮಲ್ಲ ಅಮ್ಮ ಶೀಲ
ಏನಪ್ಪ ಡೀಪ್ ಜಾಸ್ತಿ ಇದ್ದರೆ ಈ ಥರ ಕಪ್ಸ್ ಕೊಟ್ಟು ಹೊಲಿಸಿ, ಆಗ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ.
ಚಾಕಿದಲು ಅಮ್ಮ
ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಇದ್ರ ಸ್ಯಾರಿ ತೋರಿಸ್ತೀನಿ. ಅದು ಫಾಲ್ಸು ಮತ್ತು ಜಿಗ್ಜಾಗ್ ಹಾಕಕ್ಕೆ ಕೊಟ್ಟಿದ್ನಲ್ಲ, ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಆಫ್ಟರ್ ಅಂದರೆ ತುಂಬ ದಿವಸದಿಂದ ಈ ಸ್ಯಾರಿ ತೋರಿಸಿದ್ದೆ, ಇದ್ರದ್ದು ಸ್ಯಾರಿ. ಇದು ನೈಟ್ ವೇರ್ ಮಾಡೋಣ ಅಂತ ಇದು ಹೊಲಿಸಿದ್ದೀನಿ.
ಅಮ್ಮ ಅಮ್ಮ ಅಮ್ಮ
ಇದು ಡೇಗೆ, ಇದು ನೈಟ್ಗೆ.
ಅಜ್ಜಿ
ಈ ಕಲರ್ ನೈಟ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಮ್ಮ ಅಜ್ಜಿ
ಏನಪ್ಪ? ಹ್ಞೂ ಚೀಯ ತಗ. ಫ್ರೆಂಡ್ಸ್, ಆಮೇಲೆ ನನಗೆ ಮ್ಯಾರೇಜ್ ಟೈಮಲ್ಲಿ ಏನನ್ಸುತ್ತೆ ಗೊತ್ತಿಲ್ಲ, ಚೇಂಜ್ ಆದರೂ ಆಗ್ಬೋದು, ಬಟ್ ತೋರಿಸ್ತಾ ಇದ್ದೀನಿ. ಇದು ಕೂಡ ಫ್ರಿನ್ಸ್ ಕಟ್ ಹೊಲ್ಸಿದ್ದೀನಿ, ಚೆನ್ನಾಗಿರುತ್ತೆ. ನನಗೆ ಇತ್ತೀಚೆಗೆ ಫ್ರಿನ್ಸ್ ಕಟ್ ಬ್ಲೌಸಸ್ ತುಂಬ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ಫ್ರಿನ್ಸ್ ಕಟ್ ಹೊಲ್ಸಿದ್ದೀನಿ.
ಕೋಟಿ
ಒಂದೊಂದು ಬ್ಲೌಸಿಗೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅವ್ರು ಚಾರ್ಜ್ ಮಾಡಿದ್ದಾರೆ. ನೋಡಿ, ಇದು ಅಷ್ಟೇ ಉದ್ದ ಸ್ಲೀವ್ ಕೊಡಿಸಿದ್ದೀನಿ. ಇದ್ರ ಸ್ಯಾರಿ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬಾ ಕಡಿಮೆ ಪ್ರೈಸು, ಚೆನ್ನಾಗಿರುತ್ತೆ ಅಂತ ಹೊಲ್ಸಿದ್ದೀನಿ. ನೋಡಿ ಈ ಥರ ಇದೆ ಫ್ರಂಟು. ಬಟ್ ಇದು ತುಂಬ ಚೆನ್ನಾಗಿ ಫಿನಿಶಿಂಗ್ ಇದೆ ನನಗನ್ಸೋ ಪ್ರಕಾರ. ಇದಷ್ಟು ಫಿನಿಶಿಂಗ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇವಾಗ ಮತ್ತೆ ಆಲ್ಟ್ರೇಷನ್ಗೆ ತೊಗೊಂಡು ಹೋಗಬೇಕು. ಸ್ವಲ್ಪ ಟೈಟ್ ಅನ್ನಿಸ್ತಿದೆ ಅದು ನನಗೆ.
ಬಂದು ಬಂದು ಬಂದು
ನೋಡಿ, ಇದಕ್ಕೆ ಪೈಪಿಂಗ್ ಕೊಡಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಮ್ಮ
ಯಾವಾಗಲೂ ಲೇಸ್ ಕೊಡಿಸಿದ್ರೆ ಚೆನ್ನಾಗಿ ಕಾಣಲ್ಲ.
ಅಮ್ಮ ಅಮ್ಮ
ಏನಪ್ಪ ಇದೇಗಿದೆ ಕಮೆಂಟ್ ಮಾಡಿ, ಯಾವ್ದು ಇಷ್ಟ ಆಯಿತು ಅಂತ.
ಅಮ್ಮ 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 ಚೀಟದ
ಆ್ಯಂಡ್ ಇದಕ್ಕೂ ಕೂಡ ಕಪ್ಸ್ ಕೊಡಿಸಿದ್ದೀನಿ. ಏನು ಹಾಂ ಸೀರೆ ಇದಕ್ಕೂ ಕೂಡ ಕಪ್ಸ್ ಕೊಡಿಸಿದ್ದೀನಿ, ಯಾಕೆಂದರೆ ಇದು ನಾನು ಜಾಸ್ತಿ ಡೀಪ್ ಇಟ್ಟು ಇಡ್ಸಿದ್ದೀನಲ್ವ.
ಚೀಯ
ಸೊ ನಿಮಗೆ ನೋಡೋಕ್ಕೆ ಈ ರೀತಿ ಕಾಣಿಸುತ್ತೆ, ಹಾಕೊಂಡೋಗಿ ತುಂಬ ಅಂದರೆ ತುಂಬ ಡೀಪ್ ಕಾಣಿಸುತ್ತೆ. ಏನಾ
ಚೀಯಲ್ಲ
ಕಟ್ಟೋದು ಮಾಡಿಸಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಗೆಜ್ಜೆ ಇಟ್ಟರೆ ಅಥವಾ ಬೇರೆ ಏನಾದರೂ ಇಟ್ಟರೆ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ಯಾರಿಯಲ್ಲೇ ಬ್ಲೌಸಲ್ಲೇ ಈ ಥರದ್ದು ಮಾಡಿ ಹೊಲ್ದಿರಿ ಅಂತ ಹೇಳಿ ಬಂದಿದೆ. ನಾನು ಸ್ಟೆಪ್ ಸ್ಟೆಪ್ ಹೇಳಿದೆ, ಬಟ್ ಅವ್ರು ಈ ರೀತಿ ಹೊಲ್ದಿದ್ದಾರೆ, ಮರ್ತಿದ್ರು ಅಂತ ಅನಿಸುತ್ತೆ. ನೋಡಿ ಹೇಗಿದೆ.
ಸಾಕು ಸಾಕು
ಹಾಂ ನಾನು ಆಗಲೇ ಹೇಳ್ದಂಗೆ ಇದಕ್ಕೂ ಕೂಡ ನಾನು ಕುಚ್ಚು ಈ ರೀತಿ ಕಟ್ಸಿದ್ದೀನಿ. ಇದಷ್ಟು ಕ್ಲಿಯರ್ ಇಲ್ಲ ಅಂತ ನಂಗೆ ಅನ್ನಿಸ್ತಿದೆ. ಇವಾಗ ಮತ್ತೆ ಆಲ್ಟ್ರೇಷನ್ನಿಗೆ ತೊಗೊಂಡು ಹೋಗಬೇಕು.
ಚೀದದ
ಸ್ವಲ್ಪ ಟೈಟ್ ಆಗಿದೆ. ಹಾಂ ಕೊಡಿ.
ಚೀದದ
ನಾನು ಆಗಲೇ ನಿಮಗೆ ಗ್ರೀನ್ ಬ್ಲೌಸ್ ತೋರಿಸಿದ್ನಲ್ಲ, ಆ ಬ್ಲೌಸು ಸ್ಯಾರಿ ಈ ರೀತಿ ಇದೆ. ನಿಮಗೆ ಬಿಚ್ಚಿ ತೋರಿಸ್ತೀನಿ. ಬಿಚ್ಚಿ ತೋರಿಸಿದ್ರೆ ನಮ್ಮ ಪಾಪು ಬಿಡಲ್ಲ ಅಂತ ರಾತ್ರಿ ನೀಟಾಗಿ ಮಡ್ಚಿಟ್ಟೆ. ನೀಟಾಗಿ ನೋಡಿ ಯಾವ ರೀತಿ ಜಿಗ್ಜಾಗ್ ಮಾಡಿದ್ದಾರೆ, ಪಾಲ್ಸ್ ಹಾಕಿದ್ದಾರೆ ಅಂತ ನೋಡಿ.
ಬಟ್ಟೆ
ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ.
ತೋಟೆ
ನನಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸ್ವಲ್ಪ ಬಿಚ್ಚಿ ತೋರಿಸ್ತೀನಿ.
ಅಮ್ಮ ಕಾವು
ಕಾಂಕುನಾ? ಹ್ಞೂ ಎಲ್ಲಿಗೆ ಹೋಗ್ತಿದ್ದೀರಾ?
ಒಟ್ಟೆ ಟೋನಿ ಹ್ಮ್
ಟೋನಿ ಬ್ಯಾಗ್ ಹಾಕೊಂಡು ನಮ್ಮ ಪಾಪು ಟೋನಿ ಅಂತ ಹೊರಟಿದ್ದಾಳೆ. ಇದು ತೋರಿಸ್ತೀನಿ ತಡಿ, ಸೆರಗ್ ತೋರಿಸ್ತೀನಿ ಫಸ್ಟು. ಇದು ಬಂದು ಗಾಯ್ಸ್ ಸೆರ್ಗು, ಸೆರಗ್ ಪಾರ್ಟು. ಆ್ಯಂಡ್ ನೋಡಿ ಇಲ್ಲಿ ಒಂದು ನಿಮಿಷ ಇರಿ.
ಕೋನಿ ಅಮ್ಮ ಟೋನಿ
ಹ್ಞೂ ಈ ರೀತಿ ಬಂದರೆ ನಾವೇ ಕಿತ್ತಾಕ್ಬಿಡ್ಬೇಕು, ಇಲ್ಲಾಂದರೆ ಕಿತ್ಬಿಡುತ್ತೆ ಎಲ್ಲ. ನೋಡಿ ಅವರೇ ಕುಚ್ಚು ಹಾಕಿದ್ದಾರೆ, ಲೈಟಾಗಿರೋ ಒಂದು ಕುಚ್ಚು. ಓಕೆ,
ಹ್ಮ್
ಕಿತ್ತೋಗ್ಬಿಟ್ಟಿದೆ. ಇಲ್ಲಿ ಜಿಗ್ಜಾಗ್ ಮಾಡೋಕೆ ಕೊಟ್ಟಿದ್ನಲ್ಲ, ಅವ್ರು ಸ್ವಲ್ಪ ಇದನ್ನು ಹಾಳು ಮಾಡಿಬಿಟ್ಟಿದ್ದಾರೆ, ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಬಟ್ ತಂದಾಗ ಎಷ್ಟು ಚೆನ್ನಾಗಿತ್ತು, ತಂದಾಗ ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ ನಾನು.
ಕಾವು ಅಮ್ಮ ಕಾವು
ಹಾಂ ಹ್ಞೂ ಕಾಂಕು
ಚೂವ
ಹ್ಞೂ ಸುವ್ವ ನೋಡಿ ಇಲ್ಲಿ ಎಲ್ಲ ಎಷ್ಟು ಹಾಳು ಮಾಡಿಬಿಟ್ಟಿದ್ದಾರೆ. ಈಗ ಇದು ನಂತಾ ಇದ್ದೀನಿ, ನಂಗೊಂದು ಸ್ವಲ್ಪ ಇದ್ರಲ್ಲಿ ಐಡಿಯಾ ಇದೆ. ಸೊ ಹಾಗಾಗಿ ಫ್ರೆಂಡ್ಸ್ ಬೆಳಗ್ಗೆ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಕೈ ಸುಟ್ಕೊಂಬಿಟ್ಟೆ.
ಅಮ್ಮ ಉಪ್ಪಿಟ್ಟು ಆ
ಏನಪ್ಪ ಉಪ್ಪಿಟ್ಟು ತಿಂತೀಯಾ? ತಡಿ ಇಬ್ಬರು ತಿನ್ನೋಣ. ಉಪ್ಪಿಟ್ಟು ಅವಳಿಗೆ ಉಪ್ಪಿಟ್ಟು ಇಷ್ಟ.
ಅಮ್ಮ
ಓ
ಉಪ್ಪಿಟ್ಟು
ಉಪ್ಪಿಟ್ಟು ಬೇಕಾ?
ಅಮ್ಮ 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 ಉಪ್ಪಿಟ್ಟು ಅಮ್ಮ
ಈ ಥರ ಮಾಡಕ್ಕೆ ಕೊಟ್ಟರೆ ಅದು ಅರ್ಗೆಡ್ಸ್ಬಿಡ್ತಾರೆ. ಏನಪ್ಪ? ಓಕೆ ಫೈನ್. ಈ ರೀತಿ ಸಿಮ್ ತಿನ್ನಲ್ಲ, ತಡಿ ಕೊಡ್ತೀನಿ. ಗಾಯ್ಸ್ ನೋಡಿ, ಸರಕ್ ಪಾರ್ಟ್ ಈ ರೀತಿ ಇದೆ. ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ನಂಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಸ್ಯಾರಿ ಬಂದು ಪಿಂಕ್ ಕಲರು, ಬ್ಲೌಸ್ ನಾನು ಆಗಲೇ ತೋರಿಸಿದ್ನಲ್ಲ ಈ ರೀತಿ ಬ್ಲೌಸ್ಗಿದು ಮ್ಯಾಚ್ ಆಗುತ್ತೆ. ಸರ್ಕ್ ಬಂದು ಈ ರೀತಿ ಇದೆ, ಚೆನ್ನಾಗಿದೆ ಒಟ್ಟು. ನೋಡಿ ಸ್ಯಾರಿ ಬಂದು ಹಾಕ್ಕೊಂಡಾಗ ರೆಡಿ ಆದಾಗ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಹೀಗಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಸೊ ಹಾಗಾಗಿ ನಾನು ಈ ಕಲರ್ ಚಾಯ್ಸ್ ಮಾಡಿದ್ದು. ಹೇಗಿದೆ ಗಾಯ್ಸ್ ಕಾಣು ನೋಡಿ. ಒಳಗೆಲ್ಲ ಈ ರೀತಿ ಇದೆ. ನಿಮಗೆ ಮ್ಯಾರೇಜ್ ದಿನ ಹಾಕ್ಕೊಳ್ತೀನಿ, ಹಾಗೆ ಗೊತ್ತಾಗುತ್ತೆ. ನೋಡಿ ಈ ರೀತಿ ಇದೆ. ಒಂದು ನಿಮಿಷ ಇರಿ, ಸ್ವಲ್ಪ ಕೆಳಗಿಡ್ತೀನಿ, ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ಇದೆ ಅಂತ ನೋಡಿ.
ನೋಡಿ, ಈ ರೀತಿ ಪಿಂಕ್ ಹೀಗಿದೆ ಸ್ಯಾರಿ, ಚೆನ್ನಾಗಿದೆ. ಇದೊಂಥರ ಸಾಫ್ಟಾಗಿ.
ಅಮ್ಮ ಟೋನಿ
ಏನಪ್ಪ ಟೌನಿಗೆ ಹೋಗ್ತೀಯಾ? ಹ್ಞೂ, ಹೋಗಂತೆ. ಈಗ ಇದನ್ನು ಬಿಚ್ಚೋದೇನೋ ಬಿಚ್ಬಿಟ್ಟೆ, ಹಾಕೋದೇ ಕಷ್ಟ. ಈಗಿದೆ ಗಸ್ ಸ್ಯಾರಿ ಒಳಗೆಲ್ಲ ಮರ್ಚ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಸರಿ
ನನಗೆ ಸ್ಯಾರಿ ಬಿಚ್ಚಿದ್ರೆ ಅಷ್ಟು ಮಡ್ಚೋಕ್ಕೆ ಬರಲ್ಲ, ಬಟ್ ಏನಕ್ಕೆ ಬಿಚ್ಚಿದ್ದು ಅಂದರೆ ಯಾವ ರೀತಿ ಜಿಗ್ಜಾಗ್ ಮಾಡಿದ್ದಾರೆ ಆ್ಯಂಡ್
ಚಾಯಿಲ್ಲ ಅಮ್ಮ ಅಮ್ಮ ಚಾಯಿಲ್ಲ
ಫಾಲ್ಸ್ ಯಾವ ರೀತಿ ಹಾಕಿದ್ದಾರೆ ಅಂತ ನಾನು ನೋಡ್ದಂಗೆ ಆಗುತ್ತೆ ಅಂತ. ಸ್ಯಾರಿ ಎಲ್ಲ ಇಕ್ಕು
ಆ ಸರಿಗೆ
ಇಕ್ಕು. ನಮ್ಮ ಪಾಪು ಇವೆಲ್ಲ ಇಂಟ್ರೆಸ್ಟ್ ಅವಳಿಗೆ ಈಗಲೇ. ನೋಡಿ ಈ ರೀತಿ ಇದೆ. ನಿಮಗೆ ಪಿಂಕ್ ಇದು ಸ್ಯಾರಿ. ನೋಡೋಣ, ನಂಗೆ ಈ ಸ್ಯಾರಿ ಹಾಕೊಳ್ಳೋ ಮನಸ್ಸಿಲ್ಲ, ಬೇರೆ ಸ್ಯಾರಿ ಹಾಕೊಳ್ಳೋ ಪ್ಲ್ಯಾನ್ ಇದೆ.
ಟೋನಿ ಅಮ್ಮ ಅಮ್ಮ
ಇರಲಿ ಅಂತ ಹೊಲ್ಸಿದ್ದೀನಿ. ಏನಪ್ಪ ಟೋನಿಗೆ ಹೋಗ್ತೀಯಾ?
ಟೋನಿ ಕೋ ಅಮ್ಮ ಬಾ ಅಮ್ಮ ಬಾ
ಇರಲಿ ಅಂತ ಹೊಲ್ಸಿರೋದು. ಆಮೇಲೆ ಯಾವುದಾದ್ರೂ ಫಂಕ್ಷನ್ ಬಂದರೆ ಅರ್ಜೆಂಟಾಗಿ ಹಾಂ ಬಂದೆ, ಆ ಹೊಲ್ಸೋಕ್ಕಾಗಲ್ಲ ಅಂತ ಬಿಡಿಲಿ. ಹೀಗಿದೆ ಮಡ್ಚ್ದೆ. ನಂಗೆ ಅಷ್ಟು ಕ್ಲಿಯರಾಗಿ ಮಡ್ಚೋಕ್ಕೆ ಬರೋಲ್ಲ, ಬಟ್ ಹೆಂಗಾಗುತ್ತೋ ಹಂಗೆ ಮಡ್ಚಿದ್ದೀನಿ. ನೋಡಿ ಈ ರೀತಿ ಇದೆ ಸ್ಯಾರಿ. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇದು ಉಟ್ಕೊಳ್ಳ ಬೇರೆದು ಉಟ್ಕೊಳ್ಳ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅದು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ತೋರಿಸ್ತೀನಿ. ಆ ಸೀರೆ ಇಲ್ಲಿಲ್ಲ, ನಮ್ಮ ಅಮ್ಮ ಮನೇಲಿದೆ, ಹೋಗಬೇಕು.
ಅದ್ದಿದೆ
ಹೋದಾಗ ನಿಮಗೆ ಯಾವುದು ಇದು ಉಟ್ಕೊಳ್ಳ ಅದು ಉಟ್ಕೊಳ್ಳ ಅಂತ ಕೇಳ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಕಮೆಂಟ್ ಮಾಡಿ, ಓಕೆನಾ? ಚೆನ್ನಾಗಿದೆಯಾ ಸ್ಯಾರಿ? ಗಾಯ್ಸ್ ನೋಡಿ ಎಷ್ಟು ಕ್ಯೂಟಾಗಿ ಮಡ್ಚಿದ್ದೀನಿ. ಯಾವ ಥರ ಮಡ್ಚೋದು ಅಂತ ನಿಮ್ಗೆ ಏನಾದರೂ ವೀಡಿಯೋ ಬೇಕಾದರೆ ಕೇಳಿ, ಸಿಂಪಲ್ಲಾಗಿ ಒಂದು ಮೂರು ನಾಲ್ಕು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ. ಈ ರೀತಿ ಮಡ್ಚ್ಬಿಟ್ಟು ಇದರೊಳಗೆ ಬ್ಲೌಸ್ ಇಟ್ಬಿಟ್ಟು ಹಿಂಗೆ ಮಡ್ಚಿಡೋದು ಚೆನ್ನಾಗಿರುತ್ತೆ. ಬಟ್ ಕೊಡಿಲಿ, ನಮ್ಮ ಪಾಪು ಹಿಡ್ಕೊಂಡು ಕೂತಿರೋದು. <laughs> ಇದು ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದ್ದು ನಂಗೆ ಸ್ಯಾರಿ. ಎಷ್ಟು ತೌಸಂಡ್ಗೇನೋ ಸಿಕ್ತು, ಬಟ್ ತುಂಬ ಚೆನ್ನಾಗಿದೆ ಸ್ಯಾರಿ ಇದು ಫ್ರೆಂಡ್ಸ್.
ಇಗೋ ಅಮ್ಮ ಇಗೋ
ನಿಮಗೆ ನಾನು ತೋರಿಸಿದ್ದೀನಿ. ಹಾಂ ಇಕ್ತೀನಿ ನಮ್ಮ ಪಾಪುಗೆ ಇಕ್. ನಿಮಗೆ ನಾನು ಆಲ್ರೆಡಿ ಯಾವುದೋ ಒಂದು ಬ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ ಈ ಸ್ಯಾರಿ. ತುಂಬ ಚೆನ್ನಾಗಿದೆ ಇದು, ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಇದು ನಾನು ಬಿಚ್ಚಿ ತೋ ತೋರಿಸಿದ್ದೀನಿ ಯಾವುದೋ ಒಂದು ಬ್ಲಾಗಲ್ಲಿ, ನೀವು ನೋಡಿರ್ತೀರಾ ಅಂತ ನಾನು ಅನ್ಕೋತೀನಿ. ಇದು ನೈಟ್ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಒಂದ್ಸತಿನೂ ವೇರ್ ಮಾಡಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು, ನೈಟ್ ವೇರ್ ಮಾಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಇದ್ರದ್ದು ಬ್ಲೌಸು ಚೆನ್ನಾಗಿ ಹೊಲ್ದಿದ್ದಾರೆ ಇದ್ರದ್ದು, ನಂಗೆ ಇಷ್ಟ ಆಯ್ತದು.
ಅಮ್ಮ
ಏನಪ್ಪ ಬೊಂದೆ ನೋಡಿ, ನಮ್ಮ ಪಾಪು ಬಾರೆ ಅಂತೆಲ್ಲ ಕರೀತಾಳೆ.
ಬಾಲೆ
ಇದು ನೈಟ್ ವೇರ್ ಮಾಡೋಕ್ಕೆ ಹೇಗನ್ಸುತ್ತೆ ಅಂತ ಕಮೆಂಟ್ ಮಾಡಿ ನೋಡಿ. ಚೆನ್ನಾಗಿ ಕಾಣಿಸುತ್ತಿದ್ದು ನನಗೆ. Blue my favourite colour. ಇನ್ನೊಂದು ಬ್ಲೌಸ್ ಹೊಲ್ಸಕ್ಕೆ ಕೊಟ್ಟಿದ್ದೀನಿ, ಅದು ಕೂಡ ಬ್ಲೂ ಇದೆ, ತೋರಿಸ್ತೀನಿ ಅದು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ.
ಹಾಂ, ನಂಗೆ ಬ್ಲೂ ಅಂದರೆ ಸಖತ್ ಇಷ್ಟ. ನಾನು ಯಾವುದೇ ಸ್ಯಾರಿ ಬೈ ಮಾಡಿದ್ರು ಜಾಸ್ತಿ ಬ್ಲೂ ಅಲ್ಲಿ ಫಸ್ಟ್ ನೋಡ್ತೀನಿ. ನಂಗೆ ಅದು ಚೆನ್ನಾಗೂ ಕಾಣಿಸುತ್ತೆ, ನಂಗೆ ತುಂಬ ಇಷ್ಟ ಅಂತ. ನೋಡಿ, ಇದು ನಿಮಗೆ ಮ್ಯಾರೇಜ್ ಟೈಮಲ್ಲಿ ಹಾಕೊಂಡೋಗಿ ತೋರಿಸ್ತೀನಿ, ಓಕೆನಾ, ಹೇಗಿದೆ ಅಂತ. ನೆಕ್ಸ್ಟ್ ವೀಕೇ ಇರೋದು ಮ್ಯಾರೇಜ್. ನೋಡಿ, ಚೆನ್ನಾಗಿದೆ ಸೀರೆ. ಇದು ನೈಟ್ ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ. ಈಗ ಬ್ಲೌಸು ಎರಡು ಎತ್ತಿಡ್ತೀನಿ, ಇದು ಮಾತ್ರ ಇಡ್ತೀನಿ. ಬ್ಲೌಸ್ ತೊಗೊಂಡು ಹೋಗ್ಬೇಕೀಗ. ನಮ್ಮ ಪಾಪಗೆ ಫಸ್ಟ್ ಈಗ ಟಿಫನ್ ಮಾಡಿಸಿ ನೋಡೋಣ, ಅವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ ಇದಾರ ಅಂತ.
ಉಪ್ಪಿಟ್ಟು.
ಉಪ್ಪಿಟ್ಟು ತಿಂತೀಯಾ? ಹ್ಞೂ, ನಡಿ ತಿನ್ನಿಸ್ತೀನಿ. ಕಾಲ್ ಮಾ ಕಾಲ್ ಮಾಡಿ ಕೇಳ್ತೀನಿ ಇದಾರ ಅಂತ. ಓಕೆ ಫ್ರೆಂಡ್ಸ್, ಇದೊಂದು ಸಿಂಪಲ್ ವ್ಲಾಗು. ಏನಂದರೆ ನನಗೆ ಎರಡೂ ಇಷ್ಟ ಆಗ್ತಿಲ್ಲ.
ಉಪ್ಪಿಟ್ಟು.
ತಗೋಬೇಕಾರೆ ಇಷ್ಟ ಆಗ್
ಉಪ್ಪುಟ್ಟಿ.
ಹ್ಞೂ ಕೊಡ್ತೀನಿ. ತಗೋಬೇಕಾರೆ ಇಷ್ಟ ಆಗ್ತಿತ್ತು, ಬಟ್ ಈಗ ಇಷ್ಟ ಆಗ್ತಿಲ್ಲ.
ಉಪ್ಪಿಟ್ಟು.
ಉಪ್ಪಿಟ್ಟು ಬೆಳಗ್ಗೆನೆ ತಿನ್ಸಿದ್ದೀನಿ, ಮತ್ತೆ ಕೇಳ್ತಿದ್ದಾಳೆ ಆಟ ಆಡೋಕ್ಕೆ ಚಲ್ಲಕ್ಕೆ. ಹಾಂ ಹ್ಞೂ ಕೊಡ್ತೀನಿ ತಾ.
ಉಪ್ಪಿಟ್ಟು.
ಏನು ಸಾರಪ್ಪ?
ಪಚ್ಚ.
ಬಸಾರ ತಗೋಬೇಕಾದ್ರೆ ಇಷ್ಟ ಆಯಿತು ಫ್ರೆಂಡ್ಸ್, ಈಗ ನಿಜ ಇಷ್ಟ ಆಗ್ತಾಯಿಲ್ಲ. ನನಗೇನೋ ಒಂಥರ ಫೀಲ್ ಆಗ್ತಿದೆ. ಸೊ ಹಾಗಾಗಿ ನಂದು ಒಂದು ಸಖತ್ತಾಗಿರೋ ರೇಷ್ಮೆ ಸ್ಯಾರಿ ಇದೆ ನಮ್ಮ ಅಮ್ಮ ಮನೇಲಿ, ಅದನ್ನು ಹೋಗಿ ತರಬೇಕು ಅಂತ ಪ್ಲ್ಯಾನಲ್ಲಿದ್ದೀನಿ. ತಂದಾಗ ನಿಮಗೆ ತೋರಿಸ್ತೀನಿ, ಓಕೆನಾ?
ಉಪ್ಪಿಟ್ಟು.
ವೆಯ್ಟ್ ಮಾಡ್ತೀರಿ ಆ ವ್ಲಾಗಿಗೂ ಕೂಡ. ನೆಕ್ಸ್ಟ್ ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋದು, ಹಾಂ ಈ ವಿಡಿಯೋ ಮಾಡ್ತಿರೋದು ಬುಧವಾರ.
ಸೋಡ. ಸೋಡ.
ತಗೋ, ಈ ವಿಡಿಯೋ ಮಾಡ್ತಿರೋದು ಬುಧವಾರ. ಅಮ್ಮ ಮನೆಗೆ ಸೋಮವಾರ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ತಗೋ, ಸೋಮವಾರ ಹೋಗಬೇಕು ಅಂತ ಪ್ಲ್ಯಾನಲ್ಲಿದ್ದೀನಿ. ತಡಿ ಬಂದೆ, ಬರ್ತೀನಿ ಹಿಡ್ಕ. ಸೋಮವಾರ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀನಿ, ತನ್ಮೇಲೆ ತೋರಿಸ್ತೀನಿ, ಓಕೆನಾ?
ಟೋನಿ.
ಹ್ಞೂ ಟೋನಿಗೆ ಹೋಗ್ತೀಯಾ? ಹ್ಞೂ ಹೋಗು. <laughs> ಓಕೆ ಫ್ರೆಂಡ್ಸ್, ಇದೊಂದು ಸಿಂಪಲ್ ವ್ಲಾಗು. ಬ್ಲೌಸ್ ಯಾವ ರೀತಿ ಹೊಲ್ದಿದ್ದಾರೆ ಅಂತ ಕಮೆಂಟ್ ಮಾಡಿ. ಹ್ಞೂ
ಏ.
ನನಗೆ ಆವಾಜ್ ಹಾಕುತ್ತೆ ನನ್ನ ಪಾಪು.
ಬಾ.
ಎಲ್ಲಿಗೆ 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 ಸ್ನಾನ ಮಾಡಿಸ್ಬೇಕೀಗ ಅದಕ್ಕೆ.
ಅಮ್ಮ.
ಹಾಂ, ಸ್ನಾನ ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಆ್ಯಂಡ್ ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ. ತುಂಬ ದಿವಸನೇ ಆಗಿತ್ತು ವ್ಲಾಗ್ ಮಾಡಿದೆ. ಆಫ್ಟರ್ ಲಾಂಗ್ ಟೈಮ್ ನಾನು ಈ ವ್ಲಾಗ್ ಅಪ್ಲೋಡ್ ಮಾಡ್ತಿರೋದು. ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನ ಕೂಡ ಹೇಳಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ನನಗೆ ಇಲ್ಲೊಂದು ಪಿಂಪಲ್ಸ್ ಆಗ್ಬಿಟ್ಟಿದೆ ನೋಡಿ,
No, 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 no.
and ಇಲ್ಲೊಂದು.